Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಇ ಕೋರ್ಟ್ ಸರ್ವಿಸಸ್ ಆ್ಯಪ್ನಲ್ಲಿ ನಾವು ಯಾವ ರೀತಿ ಯಾವುದಾದ್ರೂ ಕೇಸನ್ನು ಅದರ ನಂಬರ್ ಇಲ್ಲದೆ ಅಥವಾ ಅದರ ಯಾವುದೇ ಡೀಟೇಲ್ಸ್ ನಮ್ಮ ಹತ್ರ ಇಲ್ಲದೇ ಇದ್ರೂ ಕೂಡ ಯಾವ ರೀತಿ ನಾವು ಆ್ಯಡ್ ಮಾಡಬಹುದು ಅಂತ ಚರ್ಚೆ ಮಾಡೋಣ. ಕೇವಲ ಒಂದು ಹೆಸರಿನ ಮೂಲಕ ನಾವು ಯಾವ ರೀತಿ ನಮ್ಮ ಒಂದು ಇ ಕೋರ್ಟ್ ಸರ್ವಿಸಸ್ ಆ್ಯಪ್ನಲ್ಲಿ ನಾವು ಯಾವುದಾದ್ರೂ ಕೇಸ್ನ ಆ್ಯಡ್ ಮಾಡಿಬಿಟ್ಟು ಅದರ ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡ್ಬೋದು, ಯಾವ ಕಂಡೀಷನಲ್ಲಿದೆ, ಯಾವ ಏನಿದೆ ಅಂತ ಸಂಪೂರ್ಣವಾಗಿ ನಾವು ಯಾವ ರೀತಿ ಚೆಕ್ ಮಾಡೋದು ಅಂತ ಸಂಪೂರ್ಣವಾಗಿ ಇವತ್ತು ಚರ್ಚೆ ಮಾಡೋಣ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ನಾನು ಇಲ್ಲಿ ಇ ಕೋರ್ಟ್ ಸರ್ವಿಸ್ ಆ್ಯಪ್ನಲ್ಲಿ ಹೋಗ್ಬಿಟ್ಟು ಒಂದು ಕೇಸ್ನ ನಿಮಗೆ ಆ್ಯಡ್ ಮಾಡಿಬಿಟ್ಟು ತೋರಿಸ್ತೀನಿ. ಅಲ್ಲಿ ಯಾವುದೇ ರೀತಿಯಲ್ಲಿ ಕೇಸ್ ನಂಬರ್ ಇಲ್ಲದೆ, ಯಾವುದೇ ನಂಬರ್ ಇಲ್ಲದೆ ಕೇವಲ ಹೆಸರಿನ ಮೂಲಕ ನಾನು ಆ್ಯಡ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಏನೇನು ಪ್ರೋಸೆಸ್ ಇರುತ್ತೆ ಅಂತ ಸಂಪೂರ್ಣವಾಗಿ ವಾಚ್ ಮಾಡಿ. ಹಾಗೆ ಇಲ್ಲಿ ಮೊದಲು ನಾವು ಈ ಒಂದು ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಪ್ಲೇಸ್ಟೋರ್ನಿಂದ ಇ ಕೋರ್ಟ್ ಸರ್ವಿಸ್ ಆ್ಯಪ್ನ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಓಪನ್ ಮಾಡ್ಕೋತೀನಿ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಸರ್ಚ್ ಬೈ CNR ಅಂತ ಇಲ್ಲಿ ಮೇಲ್ಗಡೆ ಆಪ್ಷನ್ ಇದೆ. ನಾವು ನಂಬರ್ ಮೂಲಕನೂ ಕೂಡ ಸರ್ಚ್ ಮಾಡ್ಕೋಬೋದು. ನಮ್ಮ ಹತ್ರ ನಂಬರ್ ಇಲ್ಲ, ಏನೂ ಇಲ್ಲ ಅಂದರೆ ಇಲ್ಲಿ ಮೇಲ್ಗಡೆ ಕೇಸ್ ಸ್ಟೇಟಸ್ ಅಂತ ಒಂದು ಆಪ್ಷನ್ ಇದೆ ಸ್ನೇಹಿತರೆ, ಕೇಸ್ ಸ್ಟೇಟಸ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ case number, party name, filing number, FIR number ಯಾವುದೇ ಒಂದು ವಿಧಾನದ ಮೂಲಕ ನಾವು ಕೇಸನ್ನು ಸರ್ಚ್ ಮಾಡ್ಕೋಬಹುದು. ಇಲ್ಲಿ ಕೇಸ್ ನಂಬರ್ ನಮ್ಮ ಹತ್ರ ಇಲ್ಲ ಅಂದರೆ ಇಲ್ಲಿ ಮೊದಲು ಇಲ್ಲಿ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನೋಡಿ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ನಂತರದಲ್ಲಿ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಯಾವ ಡಿಸ್ಟಿಕ್ನಲ್ಲಿ ನಮ್ಮ ಕೇಸ್ ನಡೀತಾ ಇದೆ ಅಂತ ಆ ಡಿಸ್ಟಿಕ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ಏನು ಮಾಡ್ಬೇಕಂದ್ರೆ ಕೇಸ್ ನಂಬರ್ ನಮ್ಮ ಹತ್ರ ಈಗ ಇವಾಗ ಇಲ್ಲ ಅಂದರೆ ಇಲ್ಲಿ ಪಾರ್ಟಿ ನೇಮ್ ಅಂತ ಇದೆ ಸ್ನೇಹಿತರೆ, ನೇಮ್ ಅಂತ ಇದೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ಟು ನಾವು ಯಾರ ಹೆಸರಿನಿಂದ ಈ ಕೇಸ್ ಇದೆ ಅಥವಾ ಯಾರು ಈ ಕೇಸಿನ ಒಂದು ಪೆಟಿಷನರ್ ಅಥವಾ ಏನೋ ಒಂದು ರೆಸ್ಪಾಂಡೆಂಟ್ ಅಂತ ಏನಿರ್ತಾರೆ ಯಾವುದೇ ಒಂದು ಹೆಸರಿನ ಮೂಲಕ ನೀವು ಸರ್ಚ್ ಮಾಡ್ಕೋಬಹುದು. ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಮೊದಲು ಏನು ಮಾಡ್ಬೇಕಂದ್ರೆ ಸೆಲೆಕ್ಟ್ ಕೋರ್ಟ್ ಕಾಂಪ್ಲೆಕ್ಸ್ ಅಂತ ಇದೆ. ಅಂದರೆ ಯಾವ ಕೋರ್ಟ್ ಅಂಡರ್ನಲ್ಲಿ ಈ ಕೇಸ್ ನಡೀತಾ ಇದೆ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ ನಮ್ಮ ಡಿಸ್ಟಿಕ್ನಲ್ಲಿ ಎಷ್ಟು ಕೋರ್ಟ್ನ ಒಂದು ಜಡ್ಜಸ್ಗಳು ಇರ್ತಾರೆ ಅವರೆಲ್ಲ ಒಂದು ಕೋರ್ಟ್ಸ್ಗಳು ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಯಾವ ಜಡ್ಜ್ ಹತ್ರ ನಮ್ಮ ಒಂದು ಕೋರ್ಟ್ ಅನ್ನೋದು ನಡೀತಾ ಇದೆ, ಸಾರಿ ಕೇಸ್ ಅನ್ನೋದು ನಡೀತಾ ಇದೆ ಅಂತ ನಮ್ಮ ಡಿಸ್ಟಿಕ್ನಲ್ಲಿ ಇರುವಂಥ ಎಲ್ಲ ಕೋರ್ಟ್ಗಳಿವು. ಇದರಲ್ಲಿ ಯಾವುದು ಅಂತ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅದು ಮಾತ್ರ ನಮಗೆ ಗೊತ್ತಿರಬೇಕು ಯಾವ ಜಡ್ಜ್ ಹತ್ರ ಅಥವಾ ಯಾವ ಒಂದು ಕೋರ್ಟಲ್ಲಿ ಈ ಕೇಸ್ ಅನ್ನೋದು ನಡೀತಾ ಇದೆ ಅಂತ. ನಾವು ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಇಲ್ಲಿ ಎಂಟರ್ ಪಾರ್ಟಿ ನೇಮ್ ಅಂತ ಇದೆ ಸ್ನೇಹಿತರೆ. ಇದರಲ್ಲಿ ಯಾವುದೇ ಹೆಸರನ್ನು ನೀವು ಎಂಟರ್ ಮಾಡಬಹುದು. ಇದರಲ್ಲಿ ಒಂದಕ್ಕಿಂತ ಜಾಸ್ತಿ ಜನರ ಹೆಸರಿದೆ ಕೇಸ್ನಲ್ಲಿ ಅಂದರೆ ಅವರ ಯಾವುದೇ ಒಂದು ಹೆಸರನ್ನ ನೀವು ಆದರೆ ಇಲ್ಲಿ ಸ್ಪೆಲ್ಲಿಂಗ್ನ ಕರೆಕ್ಟಾಗಿ ಎಂಟರ್ ಮಾಡಬೇಕಾಗುತ್ತೆ ಸ್ನೇಹಿತರೆ, ಆ ಕೇಸಲ್ಲಿ ಹೆಸರು ಯಾವ ರೀತಿ ಇದೆ ಅಂತ. ನಂತರದಲ್ಲಿ ಇಲ್ಲಿ ರಿಜಿಸ್ಟ್ರೇಷನ್ ಇಯರ್ನ ಹಾಕಿಬಿಟ್ಟು ಇಲ್ಲಿ ಗೋ ಅಂತ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರದಲ್ಲಿ ರಿಜಿಸ್ಟ್ರೇಷನ್ ಇಯರ್ ಅಂದರೆ ಯಾವ ವರ್ಷದಲ್ಲಿ ಈ ಕೇಸ್ ಅನ್ನೋದು ರಿಜಿಸ್ಟರ್ ಆಗಿದೆ ಅನ್ನೋದು. ನಂತರದಲ್ಲಿ ಇಲ್ಲಿ ಕೆಳಗಡೆ ನೋಡ್ಬೋದು ಈ ಹೆಸರಿನಿಂದ ಇಷ್ಟು ಕೇಸ್ ಬರ್ತಾ ಇದೆ, 71 ಕೇಸ್ ಅಂದರೆ 71 ಕೇಸ್ಗಳು ಇಲ್ಲಿ ಬರ್ತಾ ಇದೆ ಅಂತ ಹೇಳ್ತಾ ಇದೆ. ಇದ್ರ ಮೇಲೆ ನಾವು ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ನಾವು ಸರ್ಚ್ ಮಾಡಿರೋಂಥ ಹೆಸರಿನಲ್ಲಿ ಇಷ್ಟು ಕೇಸ್ ಇದೆ ಅಂತ ತೋರಿಸ್ತಾ ಇದೆ ಸ್ನೇಹಿತರೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಎಲ್ಲ ಕೇಸ್ನಲ್ಲಿ ಒಂದೊಂದಾಗಿ ನಾವು ನೋಡ್ತಾ ಹೋದರೆ ನಮ್ಮ ಹೆಸರಿನ ಒಂದು ಕೇಸ್ ಯಾವುದು ಅಂತ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಇಲ್ಲಿ ನೋಡ್ಬೋದು ಇಷ್ಟೊಂದು ಕೇಸಸ್ಗಳು ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ.
ಇದರಲ್ಲಿ ನಾವು ಯಾವ ಕೇಸ್ನ ಸರ್ಚ್ ಮಾಡ್ತಾ ಇದೀವಿ ಅಂತ ಅದರ ಡೀಟೇಲ್ಸ್ ಇಲ್ಲೆಲ್ಲ ಗೊತ್ತಾಗುತ್ತೆ ಸ್ನೇಹಿತರೆ. ಯಾರ ಹೆಸರಿನಿಂದ ಇದೆ ಅನ್ನೋದನ್ನು ನಾವಿಲ್ಲಿ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, ಇಷ್ಟೊಂದು ಕೇಸಸ್ಗಳು ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ ನಾನು ಸರ್ಚ್ ಮಾಡಿರುವಂಥ ಹೆಸರಿನಿಂದ. ಇದರಲ್ಲಿ ಆ ಒಂದು ಕೇಸ್ ನಿಮಗೆ ಸಿಗದೆ ಹೋದರೆ ಇಲ್ಲಿ ಜಡ್ಜ್ನ ಚೇಂಜ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದ್ಸಾರಿ ಚೇಂಜ್ ಮಾಡಿಬಿಟ್ಟು ಹುಡುಕಿ, ಯಾವ ಬೇರೆ ಬೇರೆ ಒಂದೇ ಕೋರ್ಟಲ್ಲಿ ಬೇರೆ ಬೇರೆ ಒಂದು ಕೋರ್ಟ್ಗಳು ಇರುತ್ತೆ, ಅಲ್ಲಿ ನೀವು ಜಡ್ಜ್ನ ಅಥವಾ ಕೋರ್ಟನ್ನು ಮೇಲ್ಗಡೆ ಕೋರ್ಟ್ನ ಒಂದು ಏನು ಸೆಲೆಕ್ಷನ್ ಇದೆ ಅದನ್ನು ಚೇಂಜ್ ಮಾಡಿಬಿಟ್ಟು ಈ ರೀತಿ ಮತ್ತೊಂದು ಬಾರಿ ಸರ್ಚ್ ಮಾಡಿ. ಆ ಹೆಸರಿನಿಂದ ಸರ್ಚ್ ಮಾಡಿದ್ಮೇಲೆ ಕೇಸ್ ನಿಮಗೆ ಆ ಒಂದು ಕೇಸ್ ಸಿಕ್ಕ ನಂತರದಲ್ಲಿ ಅದರ ಮೇಲೆ ನೀವು ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಅದರ ಡೀಟೇಲ್ಸ್ ಎಲ್ಲ ಓಪನ್ ಆಗಿ ಬರುತ್ತೆ. ಯಾವ ಡೇಟ್ಗೆ ಒಂದು ಹಿಯರಿಂಗ್ ಇದೆ, ಎಲ್ಲ ಫಸ್ಟ್ ಹಿಯರಿಂಗ್ ಡೇಟು ಇಲ್ಲೆಲ್ಲ ನೋಡ್ಬೋದು. ಕೆಳಗಡೆ ನೀವು ಪಿಟಿಷನರ್ ಆ್ಯಂಡ್ ಅಡ್ವೊಕೇಟ್ ಹೆಸರನ್ನು ಕೂಡ ನೋಡ್ಬೋದು, ಯಾರು ಅಡ್ವೊಕೇಟ್ ಇದ್ದಾರೆ ಇಲ್ಲಿ ನೋಡ್ಬೋದು. ಸಂಪೂರ್ಣವಾದ ಡೀಟೇಲ್ಸ್ನ ಇಲ್ಲಿ ನೋಡಬಹುದು. ಹಾಗೆ ಇಲ್ಲಿ ಹಲವಾರು ಅದಕ್ಕೆ ಸಂಬಂಧಪಟ್ಟಂಥ ಒಂದು ಇಲ್ಲಿ ಡೀಟೇಲ್ಸ್ಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಮೇಲ್ಗಡೆ ಆ್ಯಡ್ ಕೇಸ್ ಅಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ನಮ್ಮ ಆ್ಯಪ್ನಲ್ಲಿ ಈ ಒಂದು ಕೇಸ್ ಅನ್ನೋದು ಲಿಂಕ್ ಆಗುತ್ತೆ. ಇಲ್ಲಿ ನೋಡಿ, ಕೇಸ್ ಆ್ಯಡೆಡ್ ಸಕ್ಸಸ್ಫುಲಿ ಅಂತ ಬಂತು. ಈಗ ಸಂಪೂರ್ಣವಾಗಿ ಬ್ಯಾಕ್ ಬರೋಣ, ಹೋಮ್ ಪೇಜ್ಗೆ ಬರೋಣ. ಹೋಮ್ ಪೇಜ್ಗೆ ಬಂದ ನಂತರದಲ್ಲಿ ಮೈ ಕೇಸಸ್ ಅಂತ ಇಲ್ಲೊಂದು ಏನು ಆಪ್ಷನ್ ಇದೆ, ಅಲ್ಲಿ ಆ ಒಂದು ಕೇಸ್ ಅನ್ನೋದು ಅಲ್ಲಿ ಡಿಸ್ಪ್ಲೇ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಆ ಕೇಸ್ ಅನ್ನೋದು ಅಲ್ಲಿ ಆ್ಯಡ್ ಆಗುತ್ತೆ. ಇಲ್ಲಿ ನೋಡ್ಬೋದು, ನಾನು ಆ್ಯಡ್ ಮಾಡಿರುವಂಥ ಅಥವಾ ಲಿಂಕ್ ಮಾಡಿರುವಂಥ ಕೇಸ್ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದರ ಡೀಟೇಲ್ಸ್ ಅಥವಾ ಇದರ ಡೇಟು ಎಲ್ಲವೂ ಕೂಡ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಈ ರೀತಿ ನಾವು ಚೆಕ್ ಮಾಡ್ಕೋಬೋದು, ಯಾವ ಹಂತದಲ್ಲಿ ಕೇಸ್ ಇದೆ ಅನ್ನೋದನ್ನು ಕೂಡ ಇಲ್ಲಿ ನೇರವಾಗಿ ನಾವು ಚೆಕ್ ಮಾಡ್ಕೋಬಹುದು. ಈ ರೀತಿ ನಾವು ಇಲ್ಲಿ ನಮಗೆ ಒಂದು ಇ ಕೋರ್ಟ್ ಸರ್ವಿಸಸ್ ಆ್ಯಪ್ನಲ್ಲಿ ನಾವು ಯಾವುದೇ ಕೇಸನ್ನ ಕೇಸ್ ನಂಬರ್ ಇಲ್ಲದೆ ಲಿಂಕ್ ಮಾಡ್ಕೋಬಹುದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಕೊಟ್ಟರ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದೆ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದರ ಬಗ್ಗೆ ಏನು ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇರ್ತೀನಿ. ಮುಂದೆ ಬರ್ತೀವಿ, ಅಲ್ಲಿವರೆಗೂ ಟೇಕ್ ಕೇರ್.